It's a huge cast. ನಮ್ಮ ಚಾಕೋ
ಮಲಯಾಳಂ.
ಏನ್ ಕಾಣ್ತಾರೆ ಅವರು ಪರದೆ ಮೇಲೆ, ಥಿಂಕ್ ತುಂಬಾ, I mean that way ಇದು Max was a very limited star cast. ಇದು ತುಂಬಾ ಜೋರಾಗಿದೆ. ಅಂಡ್ ಯಾವ ಸಿನಿಮಾನು ಬರೀ ಒಬ್ಬ ಹೀರೋ ಇಂದ ಅಂತ ಹೇಳಿದ್ರೆ ತಪ್ಪಾಗುತ್ತೆ. It is because of everybody. ನಾನು ನನ್ನ ಡಿ ಒ ಪಿ ಮ್ಯಾಟರ್ ಆಗ್ತಾರೆ, how nicely he makes us look. ಇದೆಲ್ಲ ಲುಕ್, ಈ ಟೋನ್ ಎಲ್ಲ ಬರಬೇಕು ಅಂದ್ರೆ I think the way he works, director, ನೀವೇನೇ ಚೆನ್ನಾಗಿ ಕಾಣ್ತಾರೆ, ಒಂದು ಕ್ಯಾಮ್ರಾ ಆಂಗಲ್ ರಾಂಗ್ ಇಟ್ಟರಂದ್ರೆ ಹೋದ್ರಿ ನೀವು, ಪ್ರತಿ ಒಂದು ಮ್ಯಾಟರ್ ಆಗುತ್ತೆ. I think we had a great team.
ಈ ಲುಕ್ಸ್ ಬಗ್ಗೆ ಹೇಳ್ತಾ ಇದ್ರಿ sir, I heard you in other interview, ಈ ಹೇರ್ ಸ್ಟೈಲ್ ಎಲ್ಲ ನಿಮ್ದೇ ಕಾನ್ಸೆಪ್ಟ್ ಅಂತ ಹೇಳಿ, ಅದ್ರ ಬಗ್ಗೆ ಸ್ವಲ್ಪ ಡೌಟ್ ಇದ್ರು ಕೂಡ you are confident enough ಅಂತ ಹೇಳಿ, ಹೇರ್ ಸ್ಟೈಲ್ ಜೊತೆಗೆ ಕಾಸ್ಟ್ಯೂಮ್ ಅಲ್ಲೂ ಕೂಡ you had your own concept ಅಂತ.
No, that way I am very lucky that my directors trust in me and ನನ್ನ ಮೇಲೆ ಬಿಡ್ತಾರೆ. ಕೆಲವರು ಕೆಲವರು ಐಡಿಯಾಸು ಕೊಡ್ತಾರೆ, ಕೆಲವರು ನನ್ನ ಮೇಲೆ ಬಿಟ್ಬಿಡ್ತಾರೆ, ಸರ್ ಇದು ಕ್ಯಾರೆಕ್ಟರ್ ಹಾಕಿ ನೀವೇನ್ ಹೇಳ್ತೀರಾ. ಸೊ ನಾನು ಮಾಡಿ ತೋರಿಸಿ ಅವರಿಗೆಲ್ಲ ಮಾಡಿದ್ಮೇಲೆ ಅವರು ಒಪ್ಕೋತಾರೆ ಅದನ್ನ, ಆ ತರ ಆಗಿರೋದು. ಅಂಡ್ ಇದ್ರಲ್ಲಿ ನನಗೆ ಮ್ಯಾಕ್ಸ್ ಅನ್ನೋ ಕ್ಯಾರೆಕ್ಟರ್ ಎಷ್ಟು ಗ್ಲಾಮರ್ ಆಗಿತ್ತು, ಇದು ಟೋಟಲ್ ರಿವರ್ಸ್ ಕ್ಯಾರೆಕ್ಟರ್ ಇದೆ,
Rugged, rustic kind of madness.
Very animalish.
Hmm
So ಅದೊಂದು ಬೇಕಿತ್ತು ನನಗೆ, ಲುಕ್ಕಲ್ಲೇ ಒಂದು ಬೇಕಿತ್ತು. ಇವಾಗ ಟ್ರೈಲರ್ ಅಲ್ಲಿ ಒಂದ್ ಎರಡು ಮೂರು ಲುಕ್ ನೋಡಿ, ಆ ಕೂದಲು ಬಂದಾಗ ಬಂದಾಗ ಅದೇ ನೀವು ಸಿಲ್ಕಿ ಹೇರ್ ತಗೊಂಡ್ರೆ ಅದು ಏನೋ ಮತ್ತೆ ಅದು ಅದೇ ಶಾರ್ಟ್ ನಿಮಗೆ ಡುಯೆಟ್ ಸಾಂಗ್ ಅನ್ಸ್ಬಿಡುತ್ತೆ, <laughs> ಕೂದಲೆಲ್ಲ ಹಿಂಗೆ ಆಡ್ತಾ ಇದೆ. So I wanted something like this. So it work for us, it did work for us. And costume ಅಷ್ಟೇ, I it made look very simple, but ನೀವು ಪ್ರತಿ ಫ್ರೇಮ್ ಅಲ್ಲಿ ನೋಡಿ ಆ ಟೋನಿಗೆ ಸಖತ್ ಕಾಂಪ್ಲಿಮೆಂಟ್ ಆಗುತ್ತೆ ಅದು ರಸ್ಟಿಕ್ ಆಗಿ.
hmm
So I guess we all work together.
True. ಒಂದ್ ಡೈಲಾಗ್ ಬರುತ್ತೆ, ಕ್ಲೋಸ್ ಅಪ್ ಅಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇದೆಯಾ ಸ್ಟೀಫನ್, ಚೆನ್ನಾಗಿದ್ದೀನಾ ಅಂತ ಹೇಳಿ. I heard ನೀವು ಮೇಕಪ್ ಇಲ್ದಲೇನೆ ಕ್ಲೋಸ್ ಅಪ್ ಅಲ್ಲೂ ಕೂಡ ಬಹಳ ಕಾನ್ಫಿಡೆನ್ಸ್ ಅಲ್ಲಿ ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದೀರಿ ಅಂತ. ವೈ ಮೇಕಪ್ ಬೇಡ ಅಂತ ಅನ್ಸದ್ ಯಾಕೆ ಅಂತ?
ಈ ಸಿನಿಮಾದಲ್ಲಿ ನೀವು ಟೈಟಲ್ ಇಂಟ್ರೋ ನೋಡಿರ್ತೀರಿ, ಅವ್ರು ಮಲ್ಗಿರ್ಬೇಕಾದ್ರೆ ನೀರ್ ಹಾಕಿ ಒಂದು ಫಸ್ಟ್ ಬಿಟ್ಟಿದ್ವಿ ನಾವು, Mark title launch. Actually that is the first shot
Okay, ಇಡೀ ಸಿನಿಮಾದು.
ಇಡೀ ಸಿನಿಮಾದಲ್ಲಿ. ಅಂದ್ರೆ ಸಿನಿಮಾ ನಂದು, ನನ್ನ ಪಾತ್ರದ ಇಂಟ್ರೊಡಕ್ಷನ್ ಅಲ್ಲಿ that is the first shot.
ಓಕೆ,
So ಅವ್ನು ಆಕ್ಚುಲಿ ಎಪ್ಸೋದೇ ಅವ್ನು ಹಂಗೆ ನೀರ್ ಹಾಕಿ ಎಲ್ಲ ಒದ್ದಾಗಿ ಕೂತ. ಈಗ ಆ ಕ್ಯಾರೆಕ್ಟರ್ ಇಡೀ ಸಿನಿಮಾದಲ್ಲಿ ಸಡನ್ ಆಗಿ ಗ್ಲಾಮರ್ ಹೆಂಗ್ ಕಾಣಿಸ್ತಾರೆ,
ಹ್ಮ್
ಒದ್ದೆ ಆಗಿ ಕೂದ್ಲಾಗ, ಅಲ್ಲಿಂದ ಕಂಟಿನ್ಯೂ ಆಗ್ತಾ ಇರತ್ತೆ character. So my debate was, I don't think he should look fresh. ಹಾಗೆ ಇರ್ತಾರೆ ಟೂ ಡೇಸ್ ಹಾಗೆ ಕಾಣಿಸ್ಬೇಕು. I said so ನಾನು ಸನ್ ಬ್ಲಾಕ್ ಲೋಷನ್ ಒಂದು ಬಿಟ್ರೆ ಮೇಕಪ್ ಇಡೀ ಸಿನಿಮಾದಲ್ಲಿ ಮೇಕಪ್ ಇಲ್ಲ, ಹಾಕೇ ಇಲ್ಲ. ಫಸ್ಟ್ ಸಿನಿಮಾ ಈ ತರ ಮಾಡಿದ್ ನಾನು.
ಹ್ಮ್
ಸೊ ಅವಾಗ ಒಂದು ಹೋಗ್ತಾ ಹೋಗ್ತಾ ಕೆಲವು ಟೈಮ್ ಆಫ್ಟರ್ ತುಂಬಾ ಬಿಸಿಲಲ್ಲಿದ್ಮೇಲೆ, ಚಳಿಲಿದ್ಮೇಲೆ, ನಿದ್ದೆ ಇಲ್ದ್ಮೇಲೆ ಸ್ವಲ್ಪ ಮಟ್ಟಿಗೆ ಕೆಲವರು ಇನ್ಸೆಕ್ಯೂರಿಟಿ ಸ್ಟಾರ್ಟ್ ಆಗುತ್ತೆ. ಈ ಕ್ಲೋಸ್ ಅಪ್ ಇಡಬೇಡ ಗುರು, ಕಣ್ಣೆಲ್ಲ ಡಾರ್ಕ್ ಆಗಿದೆ. ಯಾಕಂದ್ರೆ ಮೇಕಪ್ ಇದ್ರೆ ಅಟ್ಲೀಸ್ಟ್ ಮ್ಯಾಚ್ ಅಪ್ ಮಾಡ್ಕೊಬಿಡ್ತಾರೆ. ನಾನ್ ಕೇರೇ ಮಾಡ್ತಾ ಇರ್ಲಿ, ಎಲ್ಲ ಹಿಡ್ಕೊಂಡ ನಾನು ಮಾಡ್ತೀನಿ ಅಷ್ಟೇ ಅಂದ್ಬಿಟ್ಟು. ಸೊ ಅದು ಇನ್ನೊಂದು ನನ್ನಿಂದ ಬಂದ್ಬಿಟ್ಟು ಪಾಪ ಬೇರೆಯವರಿಗೂ ರಬ್ಬಾಗ್ಬಿಡ್ತು. ಏನಂದ್ರೆ ನಮ್ಮ ಡಿ ಒ ಪಿಗಳೆಲ್ಲ ಸರ್ ಮೇಕಪ್ ಜಾಸ್ತಿ ಆಗ್ತದೆ, ಅವ್ರು ಹಾಕಿಲ್ಲ, ಇಲ್ಲಿ ನೋಡ್ಕೊಳ್ಳಿ ಅಂತ. ಹೀರೋ ಬರೋರೆಲ್ಲ ತೆಗಿಬೇಕಾಯ್ತು ಮೇಕಪ್ ಸ್ವಲ್ಪ.
ಬಟ್ ಸುನಿಲ್ ಅವ್ರು ಬಹಳ ಸ್ವೀಟ್ ಆಗಿ ಹೇಳಿದ್ರು, ಮಸಿ ಬಳ್ಕೊಂಡ್ರು ಕೂಡ ಮುದ್ದ ಕಾಣ್ತಿದ್ದೀರಿ ಅಂತ ಹೇಳಿ.
ನಾನು ಆಂಗಲ್ ನೋಡಿರ್ಲಿಲ್ಲ. ನಾವು ಮಸಿ ಬಳ್ಕೊಂಡ್ವಿ ಕ್ಲೈಮ್ಯಾಕ್ಸ್ ಅಂತ ಬಿಟ್ಟು. ಇವ್ರು ಅವತ್ತು ಹೇಳಿದ್ಮೇಲೆ ಸ್ಪೀಚ್ ನನ್ನಷ್ಟು ಯಾರು ನಕ್ಕಿಲ್ಲ ಇಡೀ ಹಾಲಲ್ಲಿ. ನಂಗೆ ಅಷ್ಟು ನಗು ಬಂದ್ಬಿಡ್ತು. ಅವ್ರದ್ದು ಆಂಗಲೇ ಬೇರೆ ತರ ಇತ್ತು. ಮಸಿ ಬಳ್ಕೊಂಡು ಚೆನ್ನಾಗಿ ಕಾಣ್ತಾರೆ ಅಂದ್ಬಿಟ್ಟು suddenly I started thinking about that shot. I think is a very beautiful perspective. Yes, ಅದು ಮ್ಯಾಕ್ಸ್ ಅಲ್ಲಿ ಇತ್ತು. ಇದರಲ್ಲಿ ಇನ್ನೂ ಡಸ್ಟಿ, ಇನ್ನೂ ರಸ್ಟಿಕ್ ಆಗಿದೆ. Two days of continuous process of running and finding out ಅಲ್ಲ, you look very haggard by the end of the film. And ಮರಿಬೇಡಿ, ಪ್ರತಿ ಒಂದು ಫೈಟ್ ಅಲ್ಲಿ ಆದಂತ ಚಿಕ್ಕ ಚಿಕ್ಕ ಗಾಯ ನಮಗೆ ಕಂಟಿನ್ಯೂಟಿ ಇರುತ್ತೆ ಲಾಸ್ಟ್ ವರೆಗೂ. ಅದೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡ್ಕೊಂಬಂದ ಅದೆಲ್ಲ.
ಸಿನಿಮಾ ಮೇಕಿಂಗ್ ಒಂದ್ ಪ್ರಾಸೆಸ್ ಆದ್ರೆ ಪ್ರಮೋಟಿಂಗ್ ಅದಕ್ಕಿಂತ ದೊಡ್ಡ ಪ್ರಾಸೆಸ್ ಅಂತ ಹೇಳಿ. ಇವಾಗ ಹುಬ್ಳಿಗೆ ಹೋಗ್ತಿದ್ದೀರಿ ಸರ್ ಸಿನಿಮಾಗೋಸ್ಕರ after long time. So Hubballi ಜನ ಕೂಡ ಖುಷಿಯಾಗಿದ್ದಾರೆ ನಿಮ್ನ ಬರ್ಮಾಡ್ಕೊಳ್ಳೋಕೆ. ನಿಮ್ಗೆ ಎಷ್ಟು ಖುಷಿ ಇದೆ?
ಆ ಏರಿಯಾನೇ ಒಂಥರ ಖುಷಿನೇ ಅದಲ್ಲಿ ಹೋಗ್ಬಿಟ್ರೆ ಅವ್ರದ್ದು ಹುಚ್ಚಾಟದ ಒಂದು ಪ್ರೀತಿ. ಲಾಸ್ಟ್ ಟೈಮ್ ನಾವು ದಾವಣಗೆರೆ ಅಲ್ಲ, ಚಿತ್ರದುರ್ಗ ಚಿತ್ರದುರ್ಗದಲ್ಲಿ ಮಾಡಿದ್ವಿ ಲಾಸ್ಟ್ ಟೈಮ್. ಆ ಕ್ರೌಡ್ ಅದ್ರ ಹಿಂದಿಂದ ದಾವಣಗೆರೆ ದಾವಣಗೆರೆಯಲ್ಲಿ ಹುಬ್ಬಳ್ಳಿ ಮಾಡಿದ್ವಿ ನಾವು. ಅದನ್ನು ಆ ಜನ ಜಾತ್ರೆ ಹುಬ್ಬಳ್ಳಿ ಹುಬ್ಬಳ್ಳಿಯಲ್ಲಿ ಟೂ ತೌಸಂಡ್ ತ್ರೀ ಅಲ್ಲಿ ಸ್ವಾತಿ ಮುತ್ತು ಟೈಮಲ್ಲಿ ಮಾಡಿದ್ದು. ಅವಾಗ್ಲೇನೆ ನೈಂಟಿ ತೌಸಂಡ್ ಪ್ಲಸ್ ಕ್ರೌಡ್ ಇತ್ತು, ಅಷ್ಟು ಜನ ಅವಾಗ. ಸೊ ಆಫ್ಟರ್ that ಈಗ ಈ ಸತಿ ಮಾಡೋಣ ಅಂತ ಒಂದು ಇಡೀ ಟೀಮ್ ಡಿಸೈಡ್ ಮಾಡಿದೆ. So I think twenty ಅಥವಾ twenty first one of the days we doing.
ಸಿನಿಮಾದಲ್ಲಿ ತಾಯಿ ಪಾತ್ರದ ಬಗ್ಗೆ ವಿಶೇಷವಾಗಿ ನನ್ಗೆ ಸುದ್ದಿ ಕಿವಿಗ್ ಬಿತ್ತು ಸರ್. ನೀವ್ ಅದ್ರಲ್ಲಿ ಚಿತ್ರ ಮೇಡಮೇ ಬೇಕು ಅಂತ ಹೇಳಿ ಆಯ್ಕೆ ಮಾಡ್ಕೊಂಡಿದ್ದು, ಹಾಗೆ ಈ ಚಿತ್ರದಲ್ಲೂ ಕೂಡ ತಾಯಿ ಪಾತ್ರ ಬಹಳ ಒಂದು ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಹೇಳಿ.
ಹೌದು ಹೌದು. ಇಲ್ಲ, ನನಗೆ ಚಿತ್ರ ಅವರೊಟ್ಟಿಗೆ ಯಾವತ್ತು ಕೆಲಸ ಮಾಡೋದಕ್ಕೆ ಚಿತ್ರ ಶರಣ ಅವರೊಟ್ಟಿಗೆ ತುಂಬಾ ಇಷ್ಟ. ಅಂಡ್ ನನಗೆ ಬಹಳ ಫೇವರೇಟ್ ಅವರು. ತುಂಬಾ ಸಿನಿಮಾ ಒಟ್ಟೊಟ್ಟಿಗೆ ಮಾಡ್ಕೊಂಡ್ ಬಂದಿದೀವಿ. ತಾಯಿ ಪಾತ್ರ ಹಿಂದೆನೂ ಮಾಡ್ಯಾರೆ, ಮಾಣಿಕ್ಯದಲ್ಲೂ ಇದ್ರು, ಸ್ವಾತಿ ಮುತ್ತುವಲ್ಲಿದ್ರು, ಶಾಂತಿ ನಿವಾಸದಲ್ಲಿದ್ರು, ಸುಮಾರು ಸಿನಿಮಾ ಒಟ್ಟೊಟ್ಟಿಗೆ ಮಾಡಿದ್ರು, ಕೆಂಪೇಗೌಡದಲ್ಲಿ ಅಷ್ಟಲ್ಲಿ. ಈ ಸಿನಿಮಾದಲ್ಲಿ ಬಂದಾಗ I think it was a very thing that ನನಗೆ ಐ ತುಂಬಾ ದಿನ ಆಗಿದೆ ಚಿತ್ರ ಅವ್ರನ್ನ ಕರ್ಕೊಂಬನ್ನಿ ಮಾಡೋಣ ಅನ್ಬಿಟ್ಟು ಅಂತ. It's always nice to work with.
ಜೊತೆಗೆ ತಾಯಿ ಪಾತ್ರ ಅಂದ ತಕ್ಷಣ ನಿಮ್ಮ ತಾಯಿ ಅದು ನೆನಪುಗಳು,
ತುಂಬಾ ಕಂಫರ್ಟ್ ಝೋನ್ ಇದೆ. ನೀವು ಆ ಪ್ರಶ್ನೆ ಕೇಳ್ತಾ ಏನ್ ಹೇಳಿ ತಾಯ್ದು?
ನಿಮ್ಮ ತಾಯಿ ಅವರ ನೆನಪು
ಇಲ್ಲಮ್ಮ, ನಾನು ಅದನ್ನ ಸಿನಿಮಾಗೆ ತಗೊಂಡೋಗಕ್ಕಾಗಲ್ಲ. ಯಾಕಂದ್ರೆ ಅದೆಲ್ಲ ತಗೊಂಡೋದ್ರೆ ನನ್ನ ಕೈಲಿ ಆಕ್ಟ್ ಮಾಡೋಕ್ಕಾಗಲ್ಲ. ನನ್ನ ತಾಯಿ ನನ್ನ ತಾಯಿ ಅಷ್ಟೇ. ನಾನು ಯಾರನ್ನಲ್ಲಿ ಇನ್ ಯಾರನ್ನಲ್ಲೂ ಅದನ್ನ ನೋಡಕ್ಕಾಗಲ್ಲ.
ಈ ಸಿನಿಮಾದಲ್ಲೂ
ಆ ಒಂದು ಬ್ಲೆಸ್ಸಿಂಗ್ ತಗೊಂಡೋಗ್ಬೋದು ಇನ್ನೊಬ್ಬರ ಹತ್ರ ಬಂದು, ಬಟ್ ನನ್ನ ತಾಯಿ ಇನ್ನೊಬ್ರಲ್ಲಿ ನೋಡ್ತೀನಿ ಅಂದ್ರೆ ತಪ್ಪಾಗುತ್ತೆ.
ನಿಜ.
ನೋ.
ಅಮ್ಮನ ಹೆಸರಲ್ಲಿ ಅನೇಕ ಕೆಲಸಗಳನ್ನ ಮಾಡ್ತಿದ್ದೀರಿ, ಎಸ್ಪೆಷಲಿ ಸಸಿ ನೆಡೋ ಕಾರ್ಯಕ್ರಮ, ಅದೆಲ್ಲ ಹೇಗ್ ನಡೀತಿದೆ ಸರ್?
ನಾನು ಯಾವುದಕ್ಕೂ ತಲೆ ಹಾಕಲ್ಲಮ್ಮ. ನಾವೊಂದು ಇಂಟೆನ್ಷನ್ ಹಾಕಿ ಬಿಡ್ತೀವಿ, ನೀವು ಮಾಡಿ ಅನ್ಬಿಟ್ಟು. ಅದೆಲ್ಲ ಅವ್ರವ್ರು ಯಾರ್ಯಾರು ಮಾಡ್ಬೇಕು ಮಾಡ್ತಾ ಇರ್ತಾರೆ. ಕೆಲವು ಟೈಮ್ ಅದರಲ್ಲೂ ತಪ್ಪಿದ್ದಾಗ ಎಲ್ಲ ಒಂದ್ ಕಡೆ ಮೆಸೇಜ್ ಬರುತ್ತೆ, ಅದಿನ್ನೂ ಆಗಿಲ್ಲ ಅಂತ. ಮತ್ತೆ ಅಟೆಂಡ್ ಮಾಡ್ತೀನಿ, ಯಾರನ್ನಾರು ಕಳ್ಸಿ ಅಟೆಂಡ್ ಮಾಡಿ ಸಂಪೂರ್ಣ ಮಾಡ್ತೀವಿ ಅಷ್ಟೇ. ಕೈಲಾಗೋದು ನಾನು ಮಾಡ್ತೀನಮ್ಮ, ನನ್ನ ಕೈಲಿ ಆಗದಿರೋ ನಾನು ಯಾವತ್ತೂ ಪ್ರಾಮಿಸ್ ಮಾಡಿಲ್ಲ, ಮಾಡೋದು ಇಲ್ಲ.
ಸಿನಿಮಾ ರಿಲೀಸು ಇಪ್ಪತ್ತೈದನೇ ತಾರೀಕು, ಇಯರ್ ಎಂಡು, ನೀವೇ ಹೇಳ್ತಿದ್ದ ಹಾಗೆ ರಜೆಗಳು ಎಲ್ಲ. ಬಟ್ ಅಭಿಮಾನಿಗಳು, ನಾನು ಲಾಸ್ಟ್ ಟೈಮು ಪ್ರಶ್ನೆ ಕೇಳಿದ್ದೆ, ಅಟ್ಲೀಸ್ಟ್ ವರ್ಷಕ್ಕೆರಡು ಸಿನಿಮಾ ಮಾಡ್ಲಿ ಅಂತ ಹೇಳಿ. ಈಗ ಒನ್ ಫಿಫ್ಟಿ ಡೇಸ್ ಅಲ್ಲಿ ಒಂದು ಸಿನಿಮಾ ಮಾಡಿದೀರಾ ಅಂದ್ರೆ ನೀವು ಅಭಿಮಾನಿಗಳಿಗೆ you are setting a new hope sir.
ಹೌದು, ಇಲ್ಲ ಈಗ ನಾವು ಮಾಡ್ಲೇಬೇಕು ಅಂತ ಇದೀನಿ.
ಇದೇ ಸ್ಪೀಡಲ್ಲಿ ಮಾಡಿದ್ರೆ ಎರಡೆರಡು ಸಿನಿಮಾ ಕೊಡ್ತಾರೆ ಅಂತ ಹೇಳಿ.
ಈಗ ನೆಕ್ಸ್ಟ್ ಇಯರ್ ಅಲ್ಲೂ ಮಿಡ್ ಅಲ್ಲಿ ಒಂದು ಕೊಡ್ಲೇಬೇಕು, ಅಟ್ಲೀಸ್ಟ್ ಒಂದು ದೀಪಾವಳಿ ವರಮಹಾಲಕ್ಷ್ಮಿ ಟೈಮಲ್ಲಿ ಅಟ್ಲೀಸ್ಟ್ ಒಂದು ರಿಲೀಸ್ ಆಗಬೇಕು ಅಂತ ನಾವು ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನದಲ್ಲಿದ್ದೀನಿ, ಮಾಡ್ತಾ ಇದೀನಿ. We are trying. C, ಹೇಳ್ದಂಗೆ ನಾನು ಮಾಡಿದ್ದೀನಿ, ಮಾಡೋಕ್ಕಾಗಲ್ಲ ಅಂತ. ಬಟ್ ಏನಾಗುತ್ತೆ ಗೊತ್ತಾ ಇವ್ರೆ, ಎಲ್ಲರೂ ಒಂದು ಸ್ಪೀಡಲ್ಲಿ ಇರ್ಬೇಕು. ನಾವು ಮ್ಯಾಕ್ಸ್ ಮಾಡಿದಾಗ ನೋಡಿ ನಾವೆಲ್ಲ ಫಾಸ್ಟ್ ಆಗಿದ್ವಿ, ಬೇರೆ ಕಡೆ ಒಂದ್ ಕಡೆಯಿಂದ ಸ್ಲೋ ಆದಾಗ ಎಲ್ಲ ಸ್ಲೋ ಆಗೋಯ್ತು. Two thousand twenty three December ಅಲ್ಲಿ ಬರ್ಬೇಕಾದವರು ಟೂ ತೌಸಂಡ್ ಟ್ವೆಂಟಿ ಫೋರ್ ಡಿಸೆಂಬರ್ಗೆ ಬಂದ್ವಿ ನಾವು. ಈಗ ಹೆಂಗ್ ಮಾಡ್ತೀರಾ ನೀವು? ಅದಕ್ಕೆ ಹೇಳಿ, ಈ ಸಿನಿಮಾದಲ್ಲಿ ನಾನು ಯಾಕೆ ಎಲ್ಲದೂ ಇಷ್ಟಪಡೋದು ಅಂದ್ರೆ, ಪ್ರತಿಯೊಬ್ರು ಒಂದೇ ಸ್ಪೀಡಲ್ಲಿ ಇದ್ವಿ, ಪ್ರತಿಯೊಬ್ರು ಒಂದೇ ಸಿನಿಮಾ ಕೆಲಸ ಮಾಡಿದ್ರು, ಯಾರು ಸ್ಲೋ ಆಗ್ಲಿಲ್ಲ, ಅವಾಗ ಕರೆಕ್ಟ್ ಆಗಿರುತ್ತೆ ಅದು. ಎಲ್ಲೋ ಒಂದು ವರ್ಗ ಸ್ಲೋ ಆಯ್ತು ಅಂದ್ರೆ, ಒಂದು ಡಿಪಾರ್ಟ್ಮೆಂಟ್ ಸ್ಲೋ ಆಯ್ತು ಅಂದ್ರೆ ಹೋಯ್ತು. Cinema is not like that. It is not just my decision ಅಲ್ಲ. ನಾನು ಫ್ಯಾನ್ಸ್ ಹೇಳಿದ್ರು ನಾನು ವರ್ಷಕ್ಕೆ ಎರಡು ಕೊಡ್ತೀನಿ, ಹೆಂಗಮ್ಮ ಅದು? ಪ್ರತಿಯೊಬ್ರು ಮಾಡ್ಬೇಕೆ. ಈಗ ಶೂಟಿಂಗ್ ನಡಿಬೇಕಾದ್ರೆ ಸಡನ್ ಆಗಿ ಬಂದಿಲ್ಲ ಸರ್, ಒಂದು ಟೂ ಮಂತ್ಸ್ ಆಗ್ತಾ ಇಲ್ಲ, ಫಿನಾನ್ಷಿಯಲ್ ಸ್ಟಾಪ್ ಮಾಡೋಣ, ಏನ್ ಮಾಡ್ತೀರಾ? ಹೋಯ್ತು ಮುಂದಕ್ಕೆ. ಮತ್ತೆ ಆ ಮುಂದಕ್ಕೆ ಹೋದ್ಮೇಲೆ ಏನೇನೋ ಆಗ್ತಾ ಇರುತ್ತೆ. ಕೆಲವ್ದು ಡೇಟ್ಸ್ ಹೋಗುತ್ತೆ, ಕೆಲವು ಜಾಗ ಸಿಗಲ್ಲ, ಸೆಟ್ಸ್ ಇರಲ್ಲ, ನಿಮ್ದೇ ತರ ಯಾವ್ದೋ ಇನ್ನೊಬ್ಬ ಕತೆ ಮಾಡ್ಬಿಟ್ಟಿರ್ತಾರೆ, ನೀವು ಅದನ್ನ ಚೇಂಜಸ್ ಮಾಡ್ಬೇಕು ಈಗ ಕೂತ್ಕೊಂಡು, ಏನೇನೋ ಇರ್ತಾವಲ್ಲ ಸಾಮ ಸಮಸ್ಯೆಗಳು, ಅದಾಗುತ್ತೆ. ಬಟ್ ಇವಾಗ hundred percent we trying and planning ಎಲ್ಲ ಮಾಡಿ ಕೂತ್ಕೊಂಡಿದ್ದೀನಿ, ಮಾಡ್ತಾ ಇದ್ದೀನಿ.
ಇನ್ ತುಂಬಾ ಕಾಯ್ತಾ ಇರೋದ್ರಲ್ಲಿ ಬಿ ಆರ್ ಬಿ ಕೂಡ ಸರ್, ಯಾವಾಗ ಬರುತ್ತೆ ಅನ್ನೋ ಕುತೂಹಲ.
ನೆಕ್ಸ್ಟ್ ಇಯರ್ ಎಂಡ್ ಒಳಗಡೆ with I think will release. ಅದಕ್ಕಿಂತ ಮುಂಚೆ ಒಂದು ರಿಲೀಸ್ ಮಾಡಬೇಕು ಅಂತ ಇದೀನಿ, ಅದನ್ನು ಒಂದು ಫಾಸ್ಟ್ ಆಗಿ ಮುಗಿಯುವಂತ ಸಿನಿಮಾ ಮಾಡ್ತಾ ಇದ್ದೀನಿ.
ಪ್ರೇಮ್ ಸರ್, ನಿಮ್ ಪರ್ಮಿಷನ್ ಇತ್ತೋ ಇಲ್ಲೋ ಗೊತ್ತಿಲ್ಲ, ಅನೌನ್ಸ್ ಅಂತೂ ಮಾಡ್ಬಿಟ್ರು ಇನ್ನೊಂದು ಸಿನಿಮಾ ಮಾಡ್ತಿದೀವಿ ಅಂತ ಹೇಳಿ ಟ್ರೇಲರ್ ಲಾಂಚ್ ಪ್ರೋಗ್ರಾಮ್ ಅಲ್ಲಿ.
ಪ್ರೇಮ್ ಅನ್ನೋದು ಒಬ್ಬ ನನ್ನ ಇನ್ನೊಬ್ಬ ಗೆಳೆಯ. ನನ್ನ ಜೀವನದಲ್ಲಿ ಕೆಲವರಿಗೆ ಆ ಲಿಬರ್ಟಿ ಇದೆ.